ವಾಪಸ್ ಕೊಡೋಕ್ಕಂತೂ ಖಂಡಿತವಾಗ್ಲೂ ಅಲ್ಲಿ ಅವಕಾಶಗಳಿಲ್ಲ. ಐದನೇ ಒಂದು ಭಾಗ ಇಪ್ಪತ್ತು ಪರ್ಸೆಂಟ್ ಕೊಡ್ಲಿಕ್ಕೆ ಅವಕಾಶಗಳಿರುತ್ತೆ. ಈಗ ಅರವತ್ತೈದು ಲಕ್ಷ ಅಂತ ಹೇಳ್ತಿದ್ದಾರೆ, ಅದರ ಒಟ್ಟು ಮೌಲ್ಯ. ಇವರಿಗೊಂದು ಹದಿನೈದು ಲಕ್ಷ ಬರ್ಬೋದು, ಇನ್ನೂ ಜಾಸ್ತಿ ಕೊಟ್ಟರು ಪರವಾಗಿಲ್ಲ. ಅವ್ರಿಗೆ ಬೇಕಾಗಿರೋದು ಈಗ ಸ್ವಂತ ಮನೆ ಬೇಕಾಗಿದೆ. ಜಿಲ್ಲಾಧಿಕಾರಿಗಳು ಅವತ್ತು ನೋಡಬೇಕು, ಅವರು ಎಷ್ಟು ಖುಷಿ ಖುಷಿಯಾಗಿ ಈ ಕೈ ಹಿಡ್ರಿ. ಉತ್ಖನನ ನಡೆಯುವಂತಹ ಸ್ಥಳದ ಪಕ್ಕದ ಗೋಡೆಯಲ್ಲಿ ಶಿವಲಿಂಗ ಪತ್ತೆಯಾಗಿದೆ. ಕೋಟೆ ಗೋಡೆಯಲ್ಲಿ ಶಿವಲಿಂಗ ಕಂಡು ಬಂದಿದೆ. ಈಗ ನಿನ್ನೆ ಶಿವಲಿಂಗ ಮಾದರಿಯ ಪ್ರಾಚೀನ ಆಕೃತಿ ಪ್ರತ್ಯಕ್ಷವಾಗಿತ್ತು. ಜನತಾ ಶಿಕ್ಷಣ ಸಂಸ್ಥೆ ಕಟ್ಟಡ ತೆರವು ವೇಳೆ ಶಿವಲಿಂಗ ಪತ್ತೆಯಾಗಿದೆ ಅಂತೆ. ಕೋಟೆ ಗೋಡೆ ಒಳಭಾಗದಲ್ಲಿ ಶಿವಲಿಂಗ ಇದೆ ಅನ್ನೋದು ಗೊತ್ತಾಗಿದೆ. ಪತ್ತೆಯಾದ ಶಿವಲಿಂಗ ಹಿತ್ತಾಳೆದ್ದ ಅಥವಾ ಕಂಚಿನದ್ದ ಎರಡರಲ್ಲಿ ಒಂದರದ್ದು. ಆದರೆ ಅದು ಬಹಳ ಕುತೂಹಲ ಇದೆ. ಪುರಾತತ್ವ ಇಲಾಖೆ ಅಧಿಕಾರಿಗಳಷ್ಟೇ ಇದನ್ನು ಸ್ಪಷ್ಟಪಡಿಸಬೇಕಾಗಿದೆ. ನೋಡಿ, ಶಿವಲಿಂಗ ಪತ್ತೆಯಾಗಿರೋದು ನೋಡ್ತಾ ಇದ್ದೀವಿ ನಾವು. ಯಾರ ಕಾಲದ್ದು, ಯಾವ ರಾಜರ ಕಾಲದ್ದು? ಲಕ್ಕುಂಡಿಲೇನು ಹೊಸದಲ್ಲ ಇದು. ಇದು ಶಿವಲಿಂಗ ಪತ್ತೆ ಆಗೋದು, ಇನ್ನೊಂದು ನಾಗರ ಕೆತ್ತನೆ ಪತ್ತೆ ಆಗೋದು, ಶಿಲಾಸ್ತಂಭಗಳು, ಶಿಲಾ ಶಾಸನಗಳು ಪತ್ತೆಯಾಗೋದು. ಸಾವಿರಾರು ವರ್ಷಗಳ ಹಿಂದೆ ಅಲ್ಲಿ ಏನು ಅಧಿಕ ಏನೆಲ್ಲ ರಾಜರು ಆಳಿದ್ದಾರೆ ಇತಿಹಾಸ ಓದೋರು ಗೊತ್ತಿರುತ್ತದು. ಬ್ರಿಟಿಷರ ಕಾಲದಿಂದಲೂ ಕೂಡ ಇಲ್ಲಿ ಭೂಮಿಯ ಆಳದಲ್ಲಿ ಕುರುಹುಗಳು ಪತ್ತೆಯಾಗ್ತಾನೆ ಇರ್ತವೆ. ಪುರಾತತ್ವ ಇಲಾಖೆ ಅಧಿಕಾರಿಗಳು ಈಗ ಅದನ್ನು ಸ್ಪಷ್ಟಪಡಿಸಬೇಕು. ನೋಡಿ, ಶಿವಲಿಂಗ ಪತ್ತೆಯಾಗಿದೆ. ಆದರೆ ಇದು ಯಾವ ಕಾಲದ್ದು, ಯಾರ ಕಾಲದ್ದು, ಎಷ್ಟು ವರ್ಷಗಳ ಹಳೆಯದು, ಕಂಚಿಂದ, ತಾಮ್ರದ್ದ, ಬಂಗಾರದಂತರೂ ಅಲ್ಲ ಗೊತ್ತಾಗ್ಬಿಡುತ್ತೆ ಮೇಲೆ ಮೇಲೆ ನೋಡಿದರೆ. ಹಾಗಾಗಿನೇ ಈಗ ಲಕ್ಕುಂಡಿಲಿ ಎಲ್ಲೇ ಆಗಿದ್ರು ನಿಮ್ಗೆ ಏನಾದರೂ ಒಂದು ಸಿಗುತ್ತೆ. ಅಲ್ಲಿ ಆಗ ಟಂಕಸಾಲೆ ಅಂತ ಇತ್ತು, ಅಂದರೆ ನಾಣ್ಯಗಳು ರೆಡಿ ಆಗ್ತಾ ಇದ್ವು ಆ ಟಂಕಸಾಲೆಯಲ್ಲಿ. ಸೊ ಹಾಗಾಗಿನೇ ಈಗ ಅಲ್ಲಿ ಕೆಲವು ಮನೆಗಳನ್ನು ಕೆಡುವಂಥ ಸಂದರ್ಭದಲ್ಲೂ ಕೂಡ ಗೋಡೆಗಳಲ್ಲಿ ಕಾಣಿಸ್ತಾ ಇದ್ದಾವೆ ಮತ್ತು ಭೂಮಿಯನ್ನು ಅಗೆದಾಗ ಕೂಡ ಅಲ್ಲಿ ವಸ್ತುಗಳು, ಕುರುಹುಗಳು ಪತ್ತೆ ಆಗ್ತಾ ಇದ್ದಾವೆ. ಈಗ ಇದ್ರದ್ದು ಕೂಡ ಸ್ವತಃ ಅಧಿಕಾರಿಗಳು ಬಂದು ಸ್ಪಷ್ಟಪಡಿಸಬೇಕು. ಬಟ್ ಜನರಿಗೆ ಆತಂಕ ಇರೋದು ಎಲ್ಲಿ ನಮ್ಮನ್ನು ಇಲ್ಲಿಂದ ಓಡಿಸ್ಬಿಡ್ತಾರೋ ಅಂತ. ಈಗ ಒಂದಾದ್ಮೇಲೆ ಒಂದಾದ್ಮೇಲೆ ಸಿಗ್ತಾ ಇದ್ದಾವಲ್ಲ ಅವ್ರಿಗೆ, ಅವ್ರನ್ನೇನೋ ಸ್ಥಳಾಂತರ ಮಾಡಿಬಿಡ್ತಾರಂತೆ, ಆ ಭಯ ಕೂಡ ಕಾಡ್ತಾ ಇದೆ. ಉತ್ಖನನ ಜಾಗದಲ್ಲಿ ಬೃಹತ್ ಹಾವು ಪ್ರತ್ಯಕ್ಷವಾಗಿದೆ. ಹಾವು ಪ್ರತ್ಯಕ್ಷ ಹಿನ್ನೆಲೆ ಲಕ್ಕುಂಡಿ ಗ್ರಾಮದಲ್ಲಿ ಆತಂಕ ಹೆಚ್ಚಾಗಿದೆ. ನೋಡಿ, ಭಯ ಇದು ಗ್ರಾಮಸ್ಥರಿಗೆ. ಉತ್ಖನನ ಆಗುವಂಥ ಜಾಗದಲ್ಲಿ ಹಾವು, ನಿಧಿ ಸಿಕ್ಕ ಜಾಗದಲ್ಲಿ ಹಾವು ಇರುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಜನತಾ ಶಿಕ್ಷಣ ಸಂಸ್ಥೆಯ ಶಾಲೆಯಲ್ಲಿ ತೆರವು ಮಾಡುವ ವೇಳೆ ಪ್ರತ್ಯಕ್ಷ ಆಗಿದೆ.
ನೋಡಿ, ಹಾವಿನ ಕಲಾಕೃತಿ ನೋಡಿ, ಭಯ ಬಂದ್ಬಿಡ್ತದು. ಏಳಡಿ ಸರ್ಪನ ಅಂತೇಳಿ, ಏಳು ಹೆಡೆ ಸರ್ಪನ ಅಂಥೇಳಿ. ಯಾವ ಹಾವು ಇರಬೇಕಿದು ನೋಡಿ. ಜೆ ಸಿ ಬಿ ಹಾಗೆ ಟ್ರ್ಯಾಕ್ಟರ್ ಚಾಲಕರ ಕಣ್ಣಿಗೆ ಬಿದ್ದುಬಿಡ್ತು. ಹಾವು ಕಂಡು ಅರ್ಧ ಗಂಟೆ ಕೆಲಸ ಸ್ಟಾಪ್ ಮಾಡಿದ್ರು ಕಾರ್ಮಿಕರು. ನಿಧಿ ಇರೋ ಜಾಗದಲ್ಲಿ ನಾಗರ ಹಾವು ಇರ್ತವೆ ಅನ್ನುವಂಥ ನಂಬಿಕೆ ಇದೆ. ನೋಡಿ, ಸಹಜ ಅದು. ನೀವೆಲ್ಲ ಸಿನಿಮಾಗಳನ್ನ ನೋಡಿರ್ತೀರಿ, ಅಲ್ಲಿನೋ ಒಂದು ನಿಧಿ ಇರುತ್ತೆ ಅಥವಾ ಯಾವುದೋ ಒಂದು ಗುಹೆಯಲ್ಲಿ ನಿಧಿ ಇರುತ್ತೆ, ಅಲ್ಲಿ ಸರ್ಪ ಕಾವಲು ಕಾಯ್ತಾ ಇರುತ್ತಂತೆ. ಹೆಡೆ ಬಿಚ್ಚಿ ಅಲ್ಲಿ ಹಾಗೆ ಅದ್ರ ಸುತ್ತಲೂ ಸುತ್ತಾ ಇರುತ್ತಂತೆ. ಅದು ಜನರ ನಂಬಿಕೆ ಕೂಡ ಹೌದು. ಹಿಂದಿನ ಕಾಲದಲ್ಲೂ ಕೂಡ ಅದನ್ನು ನಂಬ್ತಾ ಇದ್ರು ರಾಜ ಮಹಾರಾಜರ ಕಾಲದಲ್ಲಿ. ನೋಡಿ, ನಾಗರ ಹಾವಿನ ಒಂದು ಶಿಲಾಕೃತಿ ಕಾಣಿಸ್ತಾ ಇದೆ. ಜನ ಬೆಚ್ಚ ಬಿದ್ದುಬಿಟ್ಟಿದ್ದಾರೆ ಈಗ. ಇವರು ರಿತಿ ಕುಟುಂಬದವರು ಅಲ್ಲಿ ಮನೆ ಕಟ್ಟಕ್ಕೆ ತಯಾರಿಲ್ಲ ಅವ್ರು ಇವರು. ಯಾಕಂದರೆ ಅಲ್ಲಿ ನಿಧಿ ಸಿಕ್ಕಿದೆ, ಅಲ್ಲಿ ಹಾವಿದೆ ಅಂತ ಇವ್ರಿಗೆ ಭಯ. ಈಗ ಆ ಹಾವು ಕಾಣಿಸ್ಕೊಂಡಿದ್ರಿಂದಾಗಿ ಇಡೀ ಊರಿನ ಜನನೇ ಓಡಿ ಬಂದ್ಬಿಟ್ರು. ಯಾ ಯಾವ ಹಾವು ಇದು, ಯಾವ ಹಾವು ಇದು, ಕಾಳಿಂಗ ಸರ್ಪನ ಅಥವಾ ನಾಗರ ಹಾವನ, ಎದರ ಸಂಕೇತ ಇದು? ಕ್ಷಣ ಕ್ಷಣಕ್ಕೂ ಕುತೂಹಲ ಹೆಚ್ಚಾಗ್ತಾ ಇತ್ತು. ಓ, ಆ ಹಾವು ಇದ್ದಂಥ ಜಾಗದಲ್ಲಿ ನಿಧಿ ಇರ್ಬೋದಾ ಅಂಥೇಳಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತದು.